ಪ್ರಜ್ವಲ್ ರೇವಣ್ಣ ಪ್ರಕರಣ, ವಿಡಿಯೋ, ಡಿಎನ್ಎ ಮತ್ತು ಇತರ ಸಾಕ್ಷ್ಯಗಳ ಮೂಲಕ ನ್ಯಾಯಾಲಯದಲ್ಲಿ ಸಾಬೀತಾಗಿದ್ದು ಹೇಗೆ? ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಕೆಆರ್ ನಗರ ಮಹಿಳೆಯ ಅತ್ಯಾಚಾರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ಈ ಪ್ರಕರಣದ ತನಿಖೆ ಮತ್ತು ನ್ಯಾಯಾಲಯದಲ್ಲಿ ಸಾಬೀತಾದ ರೀತಿ ಎಲ್ಲರ ಗಮನ ಸೆಳೆದಿದೆ. ಅಪರಾಧಿಯು ಎಲ್ಲಿಯೂ ತನ್ನ ಗುರುತನ್ನು ಸ್ಪಷ್ಟವಾಗಿ ಬಿಟ್ಟುಕೊಡದಿದ್ದರೂ ಪೊಲೀಸರು ಮತ್ತು ತನಿಖಾ ತಂಡ ಪ್ರಕರಣವನ್ನು ಹೇಗೆ ಭೇದಿಸಿದರು ಎಂಬುದರ ಕುರಿತು ಇಲ್ಲಿ ವಿವರವಾದ ಮಾಹಿತಿ ಇದೆ. ಪ್ರಕರಣದ ಹಿನ್ನೆಲೆ ಮತ್ತು ತನಿಖೆಯ ಸವಾಲುಗಳು. ರಾಜಕೀಯ ಸಂಘರ್ಷ. ಈ ಪ್ರಕರಣ ರಾಜಕೀಯ ಮತ್ತು ಸಾಮಾಜಿಕವಾಗಿ ತೀವ್ರ ಚರ್ಚೆಗೆ ಗ್ರಾಸವಾಯಿತು. ಆರೋಪ ಕೇಳಿಬಂದಾಗ ಪ್ರಜ್ವಲ್ ಸಂಸದರಾಗಿದ್ದ ಕಾರಣ ತನಿಖೆಗೆ ಹಲವು ಸವಾಲುಗಳಿದ್ದವು. ಪಲಾಯನ ಮತ್ತು ಬಂಧನ. ಆರೋಪ ಕೇಳಿಬಂದ ನಂತರ ಪ್ರಜ್ವಲ್ ರಾಜತಾಂತ್ರಿಕ ಪಾಸ್ಪೋರ್ಟ್ ಬಳಸಿ ಜರ್ಮನಿಗೆ ಪಲಾಯನ ಮಾಡಿದರು. ಮೇ 31, 2024ರಂದು ಅವರು ದೇಶಕ್ಕೆ ಹಿಂದಿರುಗಿದ ಕೂಡಲೇ ಎಸ್ಐಟಿ ಅವರನ್ನು ಬಂಧಿಸಿತು. ಸಾಕ್ಷ್ಯಗಳ ಅಸ್ಪಷ್ಟತೆ. ಪ್ರಜ್ವಲ್ ಕಾರು ಚಾಲಕ ನೀಡಿದ ಸುಮಾರು 15,000 ಫೋಟೋಗಳು ಮತ್ತು 2,000 ವಿಡಿಯೋಗಳಲ್ಲಿ ಅಪರಾಧಿಯ ಮುಖ ಸ್ಪಷ್ಟವಾಗಿ ಕಾಣುತ್ತಿರಲಿಲ್ಲ. ಇದು ತನಿಖೆಯ ಮೊದಲ ಮತ್ತು ದೊಡ್ಡ ಸವಾಲಾಗಿತ್ತು. ತನಿಖೆಯಲ್ಲಿ ನಿರ್ಣಾಯಕವಾದ ಸಾಕ್ಷ್ಯಗಳು ಮತ್ತು ತಂತ್ರಜ್ಞಾನ. ಪೊಲೀಸರು ಸಾಕ್ಷ್ಯಗಳನ್ನು ಸಂಗ್ರಹಿಸಲು ಮತ್ತು ಸಾಬೀತುಪಡಿಸಲು ಹಲವು ವೈಜ್ಞಾನಿಕ ವಿಧಾನಗಳನ್ನು ಬಳಸಿದರು. 1. ವಿಡಿಯೋದ ವಿಶ್ಲೇಷಣೆ. ಅಸಲಿಯೇ ನಕಲಿಯೇ? ವಿಡಿಯೋಗಳು ಅಸಲಿಯೇ ಅಥವಾ ನಕಲಿಯೇ ಎಂದು ಖಚಿತಪಡಿಸಿಕೊಳ್ಳಲು ಅವುಗಳನ್ನು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಲಾಯಿತು. ಅವು ಅಸಲಿ ವಿಡಿಯೋಗಳು ಎಂದು ಆಗಸ್ಟ್ 2024ರಲ್ಲಿ ದೃಢಪಟ್ಟಿತು. ಟರ್ಕಿ ಮತ್ತು ಜಪಾನ್ ತಂತ್ರಜ್ಞಾನ. ವಿಡಿಯೋಗಳಲ್ಲಿ ಅಪರಾಧಿಯ ಗುರುತು ಸ್ಪಷ್ಟವಾಗಿಲ್ಲದ ಕಾರಣ ಪೊಲೀಸರು ಟರ್ಕಿ ಮತ್ತು ಜಪಾನ್ನಲ್ಲಿ ನಡೆದ ಇದೇ ರೀತಿಯ ಪ್ರಕರಣಗಳ ತನಿಖಾ ಮಾದರಿಗಳನ್ನು ಅಧ್ಯಯನ ಮಾಡಿದರು. ಈ ಮಾದರಿಗಳ ಪ್ರಕಾರ ದೇಹದ ನಿರ್ದಿಷ್ಟ ಅಂಗಗಳ ದೈಹಿಕ ಲಕ್ಷಣಗಳನ್ನು ಆಧರಿಸಿ ಅಪರಾಧಿಯನ್ನು ಗುರುತಿಸಬಹುದು. 2. ದೇಹದ ಗುರುತುಗಳ ಪರೀಕ್ಷೆ. ಕೋರ್ಟ್ ಅನುಮತಿ. ಪ್ರಜ್ವಲ್ ದೇಹದ ಫೋಟೋಗಳನ್ನು ತೆಗೆಯಲು ಮತ್ತು ಪರೀಕ್ಷೆ ಮಾಡಲು ಅಧಿಕಾರಿಗಳು ನ್ಯಾಯಾಲಯದಿಂದ ಅನುಮತಿ ಪಡೆದರು. CrPC section 53A ಅಡಿಯಲ್ಲಿ ಇದು ಸಾಧ್ಯವಾಯಿತು. ಶಾರೀರಿಕ ಹೋಲಿಕೆ. ವಿಡಿಯೋದಲ್ಲಿ ಕಂಡ ವ್ಯಕ್ತಿ ಮತ್ತು ಪ್ರಜ್ವಲ್ ಅವರ ಕೈಬೆರಳುಗಳು, ಜನನಾಂಗಗಳು, ಮೊಣಕಾಲುಗಳು, ಪಾದಗಳು ಮುಂತಾದ 10 ಗುರುತುಗಳು ಹೊಂದಿಕೆಯಾದವು. ಉದಾಹರಣೆಗೆ, ಕಾಲ್ಬೆರಳುಗಳಲ್ಲಿ ಒಂದು ಬಾಗಿದ್ದಂತಹ ನಿರ್ದಿಷ್ಟ ಲಕ್ಷಣಗಳು ಪತ್ತೆಯಾದವು. ಡಿಎನ್ಎ ಪುರಾವೆ. ತೋಟದ ಮನೆಯಲ್ಲಿದ್ದ ಸೇವಕರ ಕ್ವಾರ್ಟರ್ಸ್ನಲ್ಲಿ ಸಿಕ್ಕ ಒಳ ಉಡುಪುಗಳಲ್ಲಿ ಪ್ರಜ್ವಲ್ ಅವರ ವೀರ್ಯದ ಕುರುಹುಗಳು ಮತ್ತು ಸಂತ್ರಸ್ತ ಮಹಿಳೆಯ ಡಿಎನ್ಎ ಪತ್ತೆಯಾಯಿತು. ಈ ನಿರ್ಣಾಯಕ ಸಾಕ್ಷ್ಯ ನವೆಂಬರ್ 2024ರಲ್ಲಿ ಬಹಿರಂಗವಾಯಿತು. 3. ಇತರೆ ಸಾಕ್ಷ್ಯಗಳು.
ಧ್ವನಿ ಪರೀಕ್ಷೆ. ವಿಡಿಯೋದಲ್ಲಿ ಅಪರಾಧಿಯ ಮತ್ತು ಸಂತ್ರಸ್ತೆಯ ಧ್ವನಿ ರೆಕಾರ್ಡ್ ಆಗಿತ್ತು. ಈ ಧ್ವನಿಗಳನ್ನು ಪರೀಕ್ಷೆಗೊಳಪಡಿಸಿದಾಗ ಅವು ಅವರದೇ ಎಂದು ದೃಢಪಟ್ಟಿತು. ಸ್ಥಳ ಪರಿಶೀಲನೆ. ವಿಡಿಯೋಗಳಲ್ಲಿ ಕಾಣಿಸಿದ ಸ್ಥಳ, ಗೋಡೆ, ಟೈಲ್ಸ್ ಮತ್ತು ಫಾರ್ಮ್ ಹೌಸ್ ವಿನ್ಯಾಸಗಳು ಪ್ರಜ್ವಲ್ ರೇವಣ್ಣ ಅವರಿಗೆ ಸೇರಿದ ಸ್ಥಳಗಳೊಂದಿಗೆ ಹೊಂದಿಕೆಯಾದವು. ಪ್ರಕರಣದ ಕಾಲಾನುಕ್ರಮ ಮತ್ತು ತೀರ್ಪು. ಆರೋಪಪಟ್ಟಿ. ಪ್ರಕರಣದ ತನಿಖೆ ನಂತರ ಎಸ್ಐಟಿ ಸೆಪ್ಟೆಂಬರ್ 9, 2024ರಂದು 1632 ಪುಟಗಳ ಎರಡನೇ ಆರೋಪ ಪಟ್ಟಿಯನ್ನು ಸಲ್ಲಿಸಿತು. ಜಾಮೀನು ನಿರಾಕರಣೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಜೂನ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಹಾಗೂ ಹೈಕೋರ್ಟ್ ಜಾಮೀನು ನಿರಾಕರಿಸಿದವು. ನಂತರ ನವೆಂಬರ್ 11, 2024ರಂದು ಸುಪ್ರೀಂ ಕೋರ್ಟ್ ಕೂಡ ಜಾಮೀನು ಅರ್ಜಿಯನ್ನು ತಿರಸ್ಕರಿಸಿತು. ತೀರ್ಪು. ಮೇ 2, 2025ರಂದು ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆ ಪ್ರಾರಂಭವಾಗಿ ಜುಲೈ 18ರಂದು ಮುಕ್ತಾಯಗೊಂಡಿತು. ಜುಲೈ 30ರಂದು ನಿಗದಿಪಡಿಸಿದ್ದ ತೀರ್ಪನ್ನು ಆಗಸ್ಟ್ 1ಕ್ಕೆ ಮುಂದೂಡಲಾಗಿತ್ತು. ಅಂತಿಮವಾಗಿ ಆಗಸ್ಟ್ 1ರಂದು ದೋಷಿ ಎಂದು ತೀರ್ಪು ನೀಡಿ ಆಗಸ್ಟ್ 2ರಂದು ಜೀವಾವಧಿ ಶಿಕ್ಷೆ ವಿಧಿಸಲಾಯಿತು. ಸಂತ್ರಸ್ತ ಮಹಿಳೆಯ ಹೇಳಿಕೆ, ಡಿಎನ್ಎ ಸಾಕ್ಷ್ಯ, ವಿಡಿಯೋಗಳ ವೈಜ್ಞಾನಿಕ ಪರೀಕ್ಷೆ ಮತ್ತು ಇತರ ಪುರಾವೆಗಳ ಆಧಾರದ ಮೇಲೆ ನ್ಯಾಯಾಲಯವು ಪ್ರಜ್ವಲ್ ರೇವಣ್ಣ ಅವರನ್ನು ದೋಷಿ ಎಂದು ನಿರ್ಣಯಿಸಿತು.